ಇನ್ಮುಂದೆ ಆನ್ಲೈನ್ನಲ್ಲೇ NOC–CC ಸೇರಿ ರಾಜ್ಯ ಸಾರಿಗೆ ಇಲಾಖೆಯ ಈ 30 ಸೇವೆಗಳು ಲಭ್ಯ ಇರಲಿಕ್ಕಿದೆ. ರಾಜ್ಯ ಸಾರಿಗೆ ಇಲಾಖೆಯು ವಾಹನ ಚಾಲಕರು, ಮಾಲೀಕರಿಗೆ ಸಿಹಿ ಸುದ್ದಿಯೊಂದನ್ನು ನೀಡಿದ್ದು, ಇನ್ಮುಂದೆ ರಾಜ್ಯ ಸಾರಿಗೆ ಇಲಾಖೆಯ ಈ 30 ಸೇವೆಗಳು ಆನ್ಲೈನ್ನಲ್ಲೇ ಸಿಗಲಿಕ್ಕಿದೆ. ಆನ್ಲೈನ್ನಲ್ಲಿ ಲಭ್ಯವಿರುವಂತಹ ಸೇವೆಗಳ ಪಟ್ಟಿಯನ್ನ ನೋಡೋಣ. ಕಲಿಕಾ ಚಾಲನಾ ಅನುಜ್ಞಾ ಪತ್ರದಲ್ಲಿ ಹೆಸರನ್ನ ಬದಲಾಯಿಸುವುದು, ನಕಲಿ ಕಲಿಕಾ ಚಾಲನಾ ಅನುಜ್ಞಾ ಪತ್ರ ನೀಡುವಿಕೆ, ನಕಲು ಚಾಲನಾ ಅನುಜ್ಞಾ ಪತ್ರ ನೀಡುವಿಕೆ, ಹಾಗೆ ಪತ್ರದಲ್ಲಿ ವಿಳಾಸ ಬದಲಾವಣೆ, ಹೆಸರು ಬದಲಾವಣೆ ಮತ್ತು ಪತ್ರವನ್ನ ವಹಿ ಪಡೆಯುವಂಥದ್ದು, ಅಂತಾರಾಷ್ಟ್ರೀಯ ಚಾಲನಾ ಪರವಾನಗಿ ನೀಡುವಿಕೆ, ನಿರ್ವಾಹಕ ಚಾಲನಾ ಅನುಜ್ಞಾ ಪತ್ರ ನವೀಕರಣ, ನಕಲು ನಿರ್ವಾಹಕ ಚಾಲನಾ ಅನುಜ್ಞಾ ಪತ್ರ ನೀಡುವಿಕೆ ಮತ್ತು ವಾಹನದ ಹೊಸ ನೋಂದಣಿ ಅರ್ಜಿ, ನಕಲಿ ನೋಂದಣಿ ಪ್ರಮಾಣ ಪತ್ರ ನೀಡುವಿಕೆ, ವಾಹನಕ್ಕೆ ಆಕ್ಷೇಪಣಾ ರಹಿತ ಪ್ರಮಾಣ ಪತ್ರ ನೀಡುವಿಕೆ, NOC ಅಥವಾ CC ನೀಡುವಿಕೆ, ನೋಂದಣಿ ಪ್ರಮಾಣ ಪತ್ರದಲ್ಲಿ ವಿಳಾಸ ಬದಲಾವಣೆ, ವಾಹನ ನೋಂದಣಿ ಪ್ರಮಾಣ ಪತ್ರ ವಹಿ ಪಡೆಯುವಿಕೆ, ವಾಹನ ನೋಂದಣಿಯ ಮಾಲೀಕತ್ವ ವರ್ಗಾವಣೆಯ ನೋಟಿಸು, ವಾಹನ ನೋಂದಣಿಯ ಮಾಲೀಕತ್ವ ವರ್ಗಾವಣೆಯ ಅರ್ಜಿ, ವಾಹನದ ಮೇಲೆ ಕಂತು ಕರಾರು ನಮೂದಿಗೆ ಹಿಂಬರಹ, ವಾಹನದ ಹೊಸ ರಹದಾರಿಗೆ ಅರ್ಜಿ, ವಾಹನದ ನಕಲಿ ರಹದಾರಿ ನೀಡಿಕೆ, ಶಾಶ್ವತವಾಗಿ ವಾಹನದ ರಹದಾರಿ ಅಧ್ಯರ್ಪಣೆ, ವಾಹನದ ರಹದಾರಿ ನವೀಕರಣ, ವಾಹನಕ್ಕೆ ವಿಶೇಷ ರಸ್ತೆಗಾಗಿ ಅರ್ಜಿ, ವಾಹನಕ್ಕೆ ತಾತ್ಕಾಲಿಕವಾದ ರಹದಾರಿ ಕೋರಿ ಅರ್ಜಿ, ವಾಹನ ಮಾಲೀಕರ ಚಾಲನಾ ಅನುಜ್ಞಾ ಪತ್ರ ಹೊಂದಿರುವವರ ಮೊಬೈಲ್ ಸಂಖ್ಯೆಯನ್ನ ತಂತ್ರಾಂಶದಲ್ಲಿ ಉನ್ನತೀಕರಿಸುವಂಥದ್ದಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.